ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಬಾಂಗ್ಲಾದೇಶದಲ್ಲಿ ನಡೀತಾ ಇರೋ ಘಟನೆಗಳನ್ನ ನೋಡಿದ್ರೆ ಡಾಕ್ಟರ್ ಮೊಹಮ್ಮದ್ ಯೂನಿಸ್ ಅವರ ಸರ್ಕಾರ ಬೀಳುತ್ತೆ ಮತ್ತು ಶೇಖ್ ಹಸೀನಾ ವಾಪಸ್ ಬರೋ ಚಾನ್ಸಸ್ ತುಂಬಾನೇ ಇದೆ ಅಂತ ಅನಿಸ್ತಾ ಇದೆ. ಯೂನಿಸ್ ಔಟ್ ಹಸೀನಾ ಇನ್ ಅನ್ನೋ ಕೂಗು ಕೇಳೋಕೆ ಶುರುವಾಗಿದೆ. ಜನರು ಓಪನ್ ಆಗಿ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಪ್ರಾಪರ್ಟಿಗಳನ್ನ, ಬಸ್ಸುಗಳನ್ನ, ಗಾಡಿಗಳನ್ನ ಸುಟ್ಟಾಕ್ತಾ ಇದ್ದಾರೆ. ಬಾಂಗ್ಲಾದೇಶದಲ್ಲಿ ಒಂದು ರೀತಿ ಹಿಂಸಾತ್ಮಕ ದಂಗೆ ಶುರುವಾಗಿದೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಬೀದಿಗೆ ಇಳಿದಿದ್ದಾರೆ. ಆದ್ರೆ ಇದೆಲ್ಲ ಯಾಕೆ? ಇಲ್ಲ ಇದೆ ನೋಡಿ ಅಸಲಿ ಟ್ವಿಸ್ಟ್. ಇದೆಲ್ಲ ಆಗ್ತಿರೋದು ಯಾವಾಗ ಗೊತ್ತಾ? ಒಂದ್ ಕಡೆ ಶೇಖ್ ಹಸೀನಾ ಅವರ ಟ್ರಯಲ್ ಅಂದ್ರೆ ಅವರ ವಿಚಾರಣೆ ನಡೀತಾಗಿದೆ. ಇನ್ನೊಂದ್ ಕಡೆ ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ ಸರಣಿ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾ ಇವೆ. ಹೌದು, ಕಳೆದ ಎಪ್ಪತ್ತೆರಡು ಗಂಟೆಗಳಲ್ಲಿ ಢಾಕಾದಲ್ಲಿ ಡಜನ್ ಗಟ್ಟಲೆ ಸ್ಫೋಟಗಳು, ಒಂದಲ್ಲ ಎರಡಲ್ಲ ಹತ್ತಾರು ಬ್ಲಾಸ್ಟ್ಗಳು. ಇದರಿಂದ ಇಡೀ ದೇಶ ಪ್ಯಾನಿಕ್ ಆಗಿದೆ. ಇಡೀ ದೇಶಕ್ಕೆ ಈಗ ಒಂದು ವಿಷಯ ಸ್ಪಷ್ಟವಾಗಿದೆ. ಈ ಮೊಹಮ್ಮದ್ ಯೂನಿಸ್ ಸರ್ಕಾರ ಇದೆಯಲ್ಲ, ಇದರಿಂದ ನಮ್ಮನ್ನ, ನಮ್ಮ ದೇಶವನ್ನ ರಕ್ಷಣೆ ಮಾಡಕ್ಕೆ ಆಗ್ತಾ ಇಲ್ಲ. ಜನರು ನೇರವಾಗಿ ಯೂನಿಸ್ ಅವರನ್ನೇ ದೂರ್ತಾ ಇದ್ದಾರೆ. ಯಾಕೆ? ಯಾಕಂದ್ರೆ ಯೂನಿಸ್ ಅವರು ಪಾಕಿಸ್ತಾನಕ್ಕೆ, ಅಲ್ಲಿನ ಉಗ್ರವಾದಿಗಳಿಗೆ ತಮ್ಮ ದೇಶದಲ್ಲಿ ಜಾಗ ಕೊಟ್ರು ಅನ್ನೋದು ಒಂದು ದೊಡ್ಡ ಆರೋಪ. ಈಗ ಅದೇ ಜಾಗ ಕೊಟ್ಟಿದ್ದಕ್ಕೆ ಬಾಂಗ್ಲಾದೇಶ ತಕ್ಕ ಬೆಲೆಯನ್ನ ತೆರಬೇಕಾಗಿದೆ. ಪಾಕಿಸ್ತಾನದ ಆಟ ಶುರುವಾಗಿದೆ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಕಳೆದ ಎಪ್ಪತ್ತೆರಡು ಗಂಟೆಗಳಲ್ಲಿ ಢಾಕಾದಲ್ಲಿ ಆಗಿದ್ದೇನು ಅಂತ ನೋಡೋಣ. ಮೊದಲನೇದಾಗಿ ಹಲವಾರು ಕಡೆ ಬಾಂಬ್ ಬ್ಲಾಸ್ಟ್ಗಳು ಆಗಿವೆ. ಪೆಟ್ರೋಲ್ ಬಾಂಬ್ಗಳನ್ನ ರಾಜಾರೋಷವಾಗಿ ಎಸೆಯಲಾಗ್ತಾಗಿದೆ. ಶಾಲೆಗಳನ್ನ ಸುಟ್ಟು ಹಾಕಲಾಗಿದೆ. ಓಡಾಡೋ ಪಬ್ಲಿಕ್ ಬಸ್ಗಳನ್ನ ನಿಲ್ಲಿಸಿ ಅದಕ್ಕೆ ಬೆಂಕಿ ಹಚ್ಚಲಾಗಿದೆ. ಕೆಲವು ವರದಿಗಳ ಪ್ರಕಾರ ಸ್ವತಃ ಮೊಹಮ್ಮದ್ ಯೂನಿಸ್ ಅವರ ಕಚೇರಿ ಮೇಲೆಯೂ ದಾಳಿಯಾಗಿದೆ. ಪರಿಸ್ಥಿತಿ ಸಂಪೂರ್ಣವಾಗಿ ಕೈಮೀರಿದೆ. ಇದು ಕೇವಲ ಒಂದು ಲಾ ಅಂಡ್ ಆರ್ಡರ್ ಸಮಸ್ಯೆಯಲ್ಲ, ಇದೊಂದು ಪೊಲಿಟಿಕಲ್ ಕ್ರೈಸಿಸ್, ಅಂದ್ರೆ ರಾಜಕೀಯ ಬಿಕ್ಕಟ್ಟು. ಈ ರಾಜಕೀಯ ಬಿಕ್ಕಟ್ಟಿನ ಜೊತೆ ಸ್ಟ್ರೀಟ್ ಟೆರರಿಸಂ ಅಂದ್ರೆ ಬೀದಿ ಭಯೋತ್ಪಾದನೆ ಕೂಡ ಸೇರ್ಕೊಂಡು ಬಾಂಗ್ಲಾದೇಶವನ್ನೇ ಅಲ್ಲಾಡಿಸ್ತಾ ಇದೆ. ಪರಿಸ್ಥಿತಿ ತುಂಬಾ ಸೂಕ್ಷ್ಮವಾಗಿದೆ ಸ್ನೇಹಿತರೆ. ದಿನ ಕಳೆದ ಹಾಗೆ, ಎಲೆಕ್ಷನ್ ಹತ್ರ ಬಂದ ಹಾಗೆ ಇದು ಇನ್ನೂ ಜಾಸ್ತಿ ಆಗೋ ಎಲ್ಲ ಲಕ್ಷಣಗಳು ಸಹ ಕಾಣಿಸ್ತಾ ಇದೆ. ಬಾಂಗ್ಲಾದೇಶ ಅಕ್ಷರಶಃ ಅತಂತ್ರ ಸ್ಥಿತಿಯಲ್ಲಿದೆ. ಭದ್ರತಾ ಪಡೆಗಳು ಹೈ ಅಲರ್ಟ್ನಲ್ಲಿವೆ. ಆದರೂ ಏನು ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ. ಹಾಗಾದ್ರೆ ಬಾಂಗ್ಲಾದೇಶದಲ್ಲಿ ಎಕ್ಸಾಕ್ಟ್ ಆಗಿ ಏನಾಗ್ತಾ ಇದೆ ಬನ್ನಿ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಡಾಕ್ಟರ್ ಮಹಮ್ಮದ್ ಯೂನಿಸ್ ಸದ್ಯ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥನಾಗಿದ್ದಾರೆ. ಅವರು ಆರಿಸಿ ಬಂದ ನಾಯಕರಲ್ಲ. ಇದಕ್ಕೂ ಮೊದಲು ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಆಗಸ್ಟ್ ತಿಂಗಳಿನಲ್ಲಿ ಬಾಂಗ್ಲಾದೇಶದಲ್ಲಿ ನಿರುದ್ಯೋಗ ಮತ್ತು ಇಂಟರ್ನೆಟ್ ನಿರ್ಬಂಧಗಳ ವಿರುದ್ಧ ವಿದ್ಯಾರ್ಥಿಗಳು ಭಾರಿ ಪ್ರತಿಭಟನೆಯನ್ನ ಮಾಡಿದ್ರು. ಇದು ಅಫಿಷಿಯಲ್ ಕಾರಣ. ಆದ್ರೆ ಆ ಪ್ರತಿಭಟನೆ ಹಿಂದೆ ಚೈನಾದ ಕೈವಾಡ, ಪಾಕಿಸ್ತಾನದ ಕೈವಾಡ ಮತ್ತು ಅಮೆರಿಕದ ಕೈವಾಡ ಇದೆ ಅಂತಲೂ ಹೇಳಲಾಗ್ತಾಗಿದೆ. ಏನೇ ಇರಲಿ, ಆ ಪ್ರತಿಭಟನೆ ಎಷ್ಟರ ಮಟ್ಟಿಗೆ ಹೋಯ್ತು ಅಂದ್ರೆ ಆಗಿನ ಪ್ರಧಾನಿ ಐರನ್ ಲೇಡಿ ಶೇಖ್ ಹಸೀನಾ ತಮ್ಮ ಸರ್ಕಾರವನ್ನ ಬಿಡಬೇಕಾಯ್ತು. ಅವರು ದೇಶ ಬಿಟ್ಟು ಓಡಿ ಹೋಗಿ ನಮ್ಮ ದೇಶ ಅಂದ್ರೆ ಭಾರತದಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ. ಈ ಗ್ಯಾಪ್ನಲ್ಲಿ ಮೊಹಮ್ಮದ್ ಯೂನಿಸ್ ಇವರು ನೋಬೆಲ್ ಪ್ರಶಸ್ತಿ ವಿಜೇತರು, ಗ್ರಾಮೀಣ ಬ್ಯಾಂಕ್, ಮೈಕ್ರೋ ಫೈನಾನ್ಸ್ ಅಂತ ತುಂಬಾ ಫೇಮಸ್ ಆಗಿದ್ದವರು. ಇವರು ಬಂದು ಮಧ್ಯಂತರ ಸರ್ಕಾರದ ಲೀಡರ್ ಆದ್ರು. ಇಲ್ಲಿಂದ ನೋಡಿ ಅಸಲಿ ಆಟ ಶುರುವಾಗಿತ್ತು. ಯೂನಿಸ್ ಅಧಿಕಾರಕ್ಕೆ ಬಂದ ತಕ್ಷಣ ಅವರು ತೆಗೆದುಕೊಂಡ ಕೆಲವು ನಿರ್ಧಾರಗಳು ಜನರಿಗೆ, ಅದರಲ್ಲೂ ಮುಖ್ಯವಾಗಿ ಹಸೀನಾ ಬೆಂಬಲಿಗರಿಗೆ ಇಷ್ಟ ಆಗ್ಲಿಲ್ಲ. ಸ್ನೇಹಿತರೆ, ಯೂನಿಸ್ ಮಾಡಿದ ಆ ತಪ್ಪುಗಳೇನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಯೂನಿಸ್ ಅವರು ಶೇಖ್ ಹಸೀನಾ ಅವರ ಪಕ್ಷ ಅಂದ್ರೆ ಅವಾಮಿ ಲೀಗ್ ಪಕ್ಷದ ಕಾರ್ಯಕರ್ತರನ್ನ, ಲೀಡರ್ಗಳನ್ನ ಅರೆಸ್ಟ್ ಮಾಡೋಕೆ ಶುರು ಮಾಡಿದ್ರು. ಅದು ಎಷ್ಟರ ಮಟ್ಟಿಗೆ ಹೋಯ್ತು ಅಂದ್ರೆ ಕೊನೆಗೆ ಅವಾಮಿ ಲೀಗ್ ಪಕ್ಷವನ್ನೇ ಬ್ಯಾನ್ ಮಾಡ್ಬಿಟ್ರು. ಇನ್ನೊಂದ್ ಕಡೆ ಭಾರತದಲ್ಲಿರೋ ಶೇಖ್ ಹಸೀನಾ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾನು ಬಾಂಗ್ಲಾದೇಶಕ್ಕೆ ವಾಪಸ್ ಬರೋಕೆ ರೆಡಿ, ಆದ್ರೆ ನನ್ನದು ಎರಡು ಕಂಡೀಷನ್ ಇದೆ. ಒಂದು, ದೇಶದಲ್ಲಿ ಪ್ರಜಾಪ್ರಭುತ್ವ ವಾಪಸ್ ಬರಬೇಕು, ಜನರೇ ತಮ್ಮ ಲೀಡರ್ಗಳನ್ನ ಆಯ್ಕೆ ಮಾಡಬೇಕು. ಇನ್ನು ಎರಡನೇದು, ನನ್ನ ಆವಾಮಿ ಲೀಗ್ ಪಕ್ಷಕ್ಕೆ ಮತ್ತೆ ಎಲೆಕ್ಷನ್ನಲ್ಲಿ ನಿಲ್ಲೋಕೆ ಅವಕಾಶವನ್ನ ಕೊಡಬೇಕು. ಆಗ ತಾನೇ ಜನರಿಗೆ ಯಾರು ಬೇಕು ಅಂತ ಗೊತ್ತಾಗೋದು. ಆದ್ರೆ ಯೂನಿಸ್ ಅವರಿಗೆ ಶೇಖ್ ಹಸೀನಾ ಅಂದ್ರೆ ಭಯ. ಹೌದು, ನಾನು ಅದನ್ನ ನೇರವಾಗಿ ಹೇಳ್ತೀನಿ. ಅವರಿಗೆ ಹಸೀನಾ ವಾಪಸ್ ಬಂದ್ರೆ ತಾನು ಇರಲ್ಲ ಅಂತ ಭಯ ಇದೆ. ಅದಕ್ಕೆ ಅವರು ಸಂವಿಧಾನದಲ್ಲೇ ಬದಲಾವಣೆಯನ್ನ ತರೋಕೆ ನೋಡ್ತಿದ್ದಾರೆ. ಶೇಖ್ ಹಸೀನಾ ಮತ್ತೆಂದೂ ವಾಪಸ್ ಬಾರದ ಹಾಗೆ ಮಾಡೋಕೆ ಪ್ಲಾನ್ ಅನ್ನ ಮಾಡ್ತಿದ್ದಾರೆ. ಇದು ಒಂದು ಕಡೆ ಜನರನ್ನ ಕೆರಳಿಸಿತ್ತು. ಇದೆಲ್ಲ ಒಂದು ಕಡೆ ಆಗಿದ್ರೆ, ಕಳೆದ ವಾರ ಯೂನಿಸ್ ಸರ್ಕಾರದ ಕೋರ್ ಕಮಿಟಿ ಒಂದು ದೊಡ್ಡ ನಿರ್ಧಾರವನ್ನ ತಗೊಳ್ತು. ಏನದು ಅಂದ್ರೆ ಕೇಳಿ, ಇದೇ ಅಸಲಿ ಪಾಯಿಂಟ್. ಅವರು ದೇಶದ ಆರ್ಮಿ ಇದೆಯಲ್ಲ, ಅದರಲ್ಲಿ ಐವತ್ತು ಪರ್ಸೆಂಟ್ ಸೈನಿಕರನ್ನ ಫೀಲ್ಡ್ ಡ್ಯೂಟಿಯಿಂದ ಅಂದ್ರೆ ಪೊಲೀಸಿಂಗ್ ಡ್ಯೂಟಿಯಿಂದ ವಾಪಸ್ ಕರೆಸ್ಕೊಂಡ್ರು. ಇದರ ಅರ್ಥ ಏನು? ದೇಶದ ಸೆಕ್ಯೂರಿಟಿ ಸಡನ್ ಆಗಿ ವೀಕ್ ಆಯ್ತು, ಭದ್ರತೆ ಕಮ್ಮಿ ಆಯ್ತು, ದೇಶದ ರಕ್ಷಣೆ ಅರ್ಧಕ್ಕರ್ಧ ಖಾಲಿ ಆಯ್ತು. ಇದೇ ಗ್ಯಾಪ್ ನೋಡಿ, ಸರಿಯಾಗಿ ಇದೇ ಟೈಮ್ನಲ್ಲಿ ಬಾಂಗ್ಲಾದೇಶದಲ್ಲಿ ಹದಿನೇಳು ಕಚ್ಚಾ ಬಾಂಬ್ಗಳು ಸ್ಫೋಟಗೊಂಡ್ವು. ಬಾಂಬ್ ಬ್ಲಾಸ್ಟ್ ಆದ ತಕ್ಷಣ ಜನರಿಗೆ ಏನನ್ಸುತ್ತೆ? ಈ ಯೂನಿಸ್ ಸರ್ಕಾರ ನಮ್ಮನ್ನ ಕಾಪಾಡೋಕೆ ಲಾಯಕ್ಕಿಲ್ಲ ಅಂತ ಅನ್ಸುತ್ತು. ಆ ಕೋಪದಲ್ಲಿ ಜನರೇ ಬೀದಿಗಿಳಿದು ಪ್ರತಿಭಟನೆಯನ್ನ ಶುರು ಮಾಡಿದ್ರು. ಯೂನಿಸ್ ರಾಜೀನಾಮೆ ಕೊಡಿ ಅಂತ ಬೃಹತ್ ಪ್ರತಿಭಟನೆಗಳು ಶುರುವಾದ್ವು. ಸುಮಾರು ಹತ್ತು ಬಸ್ಗಳಿಗೆ, ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರು. ಈ ಗಲಾಟೆಯಲ್ಲಿ ಒಬ್ಬ ಬಸ್ ಡ್ರೈವರ್ ಕೂಡ ಸತ್ತು ಹೋದ್ರು. ಅಷ್ಟಕ್ಕೆಲ್ಲ ಪೆಟ್ರೋಲ್ ಬಾಂಬ್ಗಳನ್ನ ತಗೊಂಡು ಚರ್ಚ್ಗಳ ಮೇಲೆ, ಶಾಲೆಗಳ ಮೇಲೆ ದಾಳಿ ಮಾಡಿದ್ರು. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಅಟ್ಯಾಕ್ ಮಾಡಿದ್ರು. ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನ ಪಡಿತು. ಶುರುವಿನಲ್ಲೇ ಈ ಬಾಂಬಿಂಗ್ ಮತ್ತು ಅಟ್ಯಾಕ್ ಎಲ್ಲಿಗೆ ಹೋಯ್ತು ಗೊತ್ತಾ? ಮೊದಲು ಮೊಹಮ್ಮದ್ ಯೂನಿಸ್ ಅವರ ಸ್ವಂತ ಗ್ರಾಮೀಣ ಬ್ಯಾಂಕ್ ಹೆಡ್ ಕ್ವಾರ್ಟರ್ಸ್ ಮೇಲೆ ಅಟ್ಯಾಕ್ ಆಯಿತು. ಜೊತೆಗೆ ಮಧ್ಯಂತರ ಸರ್ಕಾರದ ಇನ್ನೊಬ್ಬ ಸಲಹೆಗಾರನಾದ ಫರೀದಾ ಅಖ್ತರ್ ಅವರ ಬಿಸ್ನೆಸ್ ಮೇಲೂ ಕೂಡ ದಾಳಿಯನ್ನ ಮಾಡಲಾಯಿತು. ಕ್ಯಾಥೋಲಿಕ್ ಶಾಲೆಗಳನ್ನ ಟಾರ್ಗೆಟ್ ಮಾಡಲಾಯಿತು. ಹಾಗಾದ್ರೆ ಈ ಬಾಂಬ್ ಬ್ಲಾಸ್ಟ್ಗಳನ್ನ ಮಾಡ್ತಿರೋದಾದ್ರೂ ಯಾರು? ಇದರ ಹಿಂದೆ ಯಾರಿದ್ದಾರೆ? ಇಲ್ಲಿ ಎರಡು ಥಿಯರಿ ಇದೆ ಸ್ನೇಹಿತರೆ. ಮೊಹಮ್ಮದ್ ಯೂನಿಸ್ ಅವರು ಪಾಕಿಸ್ತಾನಕ್ಕೆ ದೇಶದಲ್ಲಿ ಜಾಗ ಕೊಟ್ಟಿದ್ದೇ ತಪ್ಪು. ಪಾಕಿಸ್ತಾನವನ್ನ ನಂಬೋಕಾಗತ್ತಾ? ಆಗಲ್ಲ. ಆದ್ರೆ ಯೂನಿಸ್ ನಂಬಿದ್ರು. ಪಾಕಿಸ್ತಾನ ಮೊದಲು ಭಾರತದ ವಿರುದ್ಧ ಕಳಿಸೋಕೆ ತಂದಿದ್ದ ಉಗ್ರರನ್ನ ಈಗ ಬಾಂಗ್ಲಾದೇಶದಲ್ಲೇ ಬಿಟ್ಟಿದೆ. ಯಾಕಂದ್ರೆ ಒಂದು ಕಾಲದಲ್ಲಿ ಬಾಂಗ್ಲಾದೇಶ ಪಾಕಿಸ್ತಾನದ ಭಾಗ ಆಗಿತ್ತು. ಈಗ ಮತ್ತೆ ಅಲ್ಲಿ ತನ್ನ ಹಿಡಿತವನ್ನ ಸಾಧಿಸೋಕೆ ಪಾಕಿಸ್ತಾನ ಈ ರೀತಿ ಮಾಡ್ತಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಯೂನಿಸ್ ಅವರ ಸೆಕ್ಯೂರಿಟಿ ವೀಕ್ ಮಾಡಿದ್ದೇ ಈ ಟೆರರಿಸ್ಟ್ಗಳಿಗೆ ಅವಕಾಶ ಮಾಡಿಕೊಟ್ಟ ಹಾಗಾಯ್ತು. ಇನ್ನು ಶೇಖ್ ಹಸೀನಾ ಅವರ ಟ್ರಯಲ್ ಅಂದ್ರೆ ವಿಚಾರಣೆ ಮುಂದಿನ ಎಪ್ಪತ್ತೆರಡು ಗಂಟೆಗಳಲ್ಲಿ, ಅಂದ್ರೆ ಈ ಬಾಂಬ್ ಬ್ಲಾಸ್ಟ್ ಆದ ಸಮಯದಲ್ಲೇ ನಡೀಬೇಕಾಗಿತ್ತು. ಅವರ ಮೇಲೆ ಏನ್ ಆರೋಪ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರತಿಭಟನೆಯಾದಾಗ ಹಸೀನಾ ಸರ್ಕಾರ ಜನರ ಮೇಲೆ ಹಿಂಸಾತ್ಮಕವಾಗಿ ನಡೆದುಕೊಂಡಿತ್ತು. ಇದರಲ್ಲಿ ಸುಮಾರು ಸಾವಿರದ ನಾನೂರು ಜನ ಸತ್ತು ಹೋದ್ರು ಅಂತ ಯೂನಿಸ್ ಸರ್ಕಾರದ ಆರೋಪವಾಗಿದೆ. ಈ ಸಾವಿರದ ನಾನೂರು ಜನರ ಸಾವಿಗೆ ಶೇಖ್ ಹಸೀನಾ ಅವರೇ ಕಾರಣ. ಅದಕ್ಕೆ ಅವರಿಗೆ ಮರಣದಂಡನೆ ಕೊಡಬೇಕು ಅಂತ ಅಲ್ಲಿನ ಪ್ರಾಸಿಕ್ಯೂಟರ್ಗಳು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬಾಂಗ್ಲಾದೇಶದ ಬಹುದೊಡ್ಡ ಜನಸಂಖ್ಯೆ ಈಗ ಏನು ಹೇಳ್ತಿದೆ ಅಂದ್ರೆ ಇದೆಲ್ಲ ಸುಳ್ಳು ಸುದ್ದಿ, ಇದೆಲ್ಲ ಒಂದು ಷಡ್ಯಂತ್ರ. ಶೇಖ್ ಹಸೀನಾ ಬೆಂಬಲಿಗರು ಹೇಳ್ತಾ ಇದ್ದಾರೆ ಇದು ಟ್ರಯಲ್ ಅಲ್ಲ, ಇದೊಂದು ರಾಜಕೀಯ ಸೇಡು ಅಂತ. ಮೊಹಮ್ಮದ್ ಯೂನಿಸ್ ಸರ್ಕಾರ ಶೇಖ್ ಹಸೀನಾ ಮತ್ತು ಅವರ ಅವಾಮಿ ಲೀಗ್ ಪಕ್ಷವನ್ನ ಪೂರ್ತಿಯಾಗಿ ನಾಶ ಮಾಡೋಕೆ, ಹಸೀನಾ ಮತ್ತೆಂದೂ ವಾಪಸ್ ಬಾರದ ಹಾಗೆ ಮಾಡೋಕೆ ಈ ರೀತಿ ನಾಟಕವನ್ನ ಆಡ್ತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಪ್ರಶ್ನೆಗಿರೋದು, ಈ ಟ್ರಯಲ್ನಿಂದ ಜನರ ಗಮನವನ್ನ ಬೇರೆ ಕಡೆ ಸೆಳೆಯೋಕೆ ಅಥವಾ ದೇಶದಲ್ಲಿ ಅರಾಜಕತೆ ಸೃಷ್ಟಿಸಿ ಹಸೀನಾ ಅವರನ್ನ ವಿಲನ್ ಮಾಡೋಕೆ ಈ ಬಾಂಬ್ ಬ್ಲಾಸ್ಟ್ಗಳನ್ನ ಮಾಡಿಸಲಾಗ್ತಾ ಇದೆಯಾ, ಅಥವಾ ಹಸೀನಾ ಬೆಂಬಲಿಗರೇ ಈ ಟ್ರಯಲ್ ನಿಲ್ಲಿಸೋಕೆ ಇದನ್ನ ಮಾಡ್ತಿದ್ದಾರಾ? ಇದು ಈಗ ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿ ಕಾಡ್ತಾಗಿದೆ. ನೋಡಿ, ಈ ಎಲ್ಲಾ ಬೆಳವಣಿಗೆಯಿಂದ ಇಡೀ ಪ್ರಪಂಚದ ಕಣ್ಣು ಈಗ ಬಾಂಗ್ಲಾದೇಶದ ಮೇಲೆ ಬಿದ್ದಿದೆ. ಯುನೈಟೆಡ್ ನೇಷನ್ಸ್ ಮತ್ತು ಯುನೈಟೆಡ್ ಕಿಂಗ್ಡಮ್ಸ್ ಹೇಳ್ತಾ ಇವೆ ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಆದ್ರೆ ಅಸಲಿ ಆಟಗಾರರು ಬೇರೆನೇ ಇದ್ದಾರೆ. ಯುಎಸ್, ಇಂಡಿಯಾ, ಪಾಕಿಸ್ತಾನ್ ಮತ್ತು ಚೀನಾ ಈ ನಾಲ್ಕು ದೇಶಗಳಿಗೂ ಬಾಂಗ್ಲಾದೇಶದಲ್ಲಿ ಡೈರೆಕ್ಟ್ ಸ್ಟೇಕ್ ಇದೆ. ಭಾರತಕ್ಕೆ ಯಾಕಿದು ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಭಾರತದ ಅತಿದೊಡ್ಡ ಗಡಿ ಇರೋದೇ ಬಾಂಗ್ಲಾದೇಶದ ಜೊತೆ. ನಮ್ಮ ನಾರ್ತ್ ಈಸ್ಟ್ ರಾಜ್ಯಗಳ ಸೆಕ್ಯೂರಿಟಿಗೆ ಬಾಂಗ್ಲಾದೇಶ ಶಾಂತವಾಗಿರೋದು ಬಹಳ ಮುಖ್ಯ. ಅಷ್ಟೇ ಅಲ್ಲ, ಶೇಖ್ ಹಸೀನಾ ಈಗ ಇರೋದೇ ಭಾರತದಲ್ಲಿ. ಅವರ ಸರ್ಕಾರ ಇದ್ದಾಗ ಭಾರತ ಮತ್ತು ಬಾಂಗ್ಲಾ ಸಂಬಂಧ ಉತ್ತುಂಗದಲ್ಲಿತ್ತು. ಇನ್ನು ಪಾಕಿಸ್ತಾನ ಮತ್ತು ಚೀನಾಕ್ಕೆ ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಪಾಕಿಸ್ತಾನ ಮತ್ತು ಚೀನಾಗೆ ತಮ್ಮ ಜಾಗತಿಕ ಪ್ಲಾನ್ಗಳನ್ನ ಪೂರೈಸಿಕೊಳ್ಳೋಕೆ ಬಾಂಗ್ಲಾದೇಶ ಬೇಕೇ ಬೇಕು.
ಹಸೀನಾ ಸರ್ಕಾರ ಚೀನಾ ಜೊತೆಗೂ ಒಳ್ಳೆಯ ಸಂಬಂಧವನ್ನ ಇಟ್ಕೊಂಡಿತ್ತು, ಆದ್ರೂ ಭಾರತಕ್ಕೆ ಹತ್ತಿರವಾಗಿತ್ತು. ಯೂನಿಸ್ ಸರ್ಕಾರ ಪಾಕಿಸ್ತಾನಕ್ಕೆ ಹತ್ತಿರವಾಗ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. ಒಟ್ನಲ್ಲಿ ಬಾಂಗ್ಲಾದೇಶ ಈಗ ಅಕ್ಷರಶಃ ಅತಂತ್ರ ಸ್ಥಿತಿಯಲ್ಲಿದೆ. ಎಪ್ಪತ್ತೆರಡು ಗಂಟೆಗಳ ಸ್ಫೋಟ, ಪ್ರತಿಭಟನೆ, ಬೆಂಕಿ, ಇದರಿಂದ ಇಡೀ ಢಾಕಾ ನಲುಗಿ ಹೋಗಿದೆ. ಸೆಕ್ಯೂರಿಟಿ ಫೋರ್ಸ್ಗಳು ಹೈ ಅಲರ್ಟ್ನಲ್ಲಿದೆ. ಯೂನಿಸ್ ಸರ್ಕಾರ ಉಸಿರು ಬಿಗಿ ಹಿಡ್ಕೊಂಡು ಕೂತಿದೆ. ಜನರು ಯೂನಿಸ್ ಔಟ್ ಅಂತ ಜೋರಾಗಿ ಕೂಗ್ತಾ ಇದ್ದಾರೆ. ಪರಿಸ್ಥಿತಿಯನ್ನ ನೋಡಿದ್ರೆ ಯೂನಿಸ್ ಸರ್ಕಾರ ಪತನವಾಗಿ ಶೇಖ್ ಹಸೀನಾ ವಾಪಸ್ ಬರೋ ಸಾಧ್ಯತೆಗಳೇ ಹೆಚ್ಚಾಗಿ ಕಾಣಿಸ್ತಾಗಿವೆ. ಮುಂದಿನ ಕೆಲವೇ ದಿನಗಳಲ್ಲಿ ಬಾಂಗ್ಲಾದೇಶದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ಆಗೋದಂತೂ ಪಕ್ಕ. ಅಲ್ಲಿ ಏನಾಗುತ್ತೋ ಅದು ನಮ್ಮ ದೇಶದ ಮೇಲೂ ಪರಿಣಾಮವನ್ನ ಬೀರುತ್ತೆ. ನೋಡೋಣ ಮುಂದೇನಾಗುತ್ತೆ ಅಂತ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.